Hi students, welcome to Anu Educational Channel. 5ನೇ ತರಗತಿ ಕನ್ನಡ ಗದ್ಯಭಾಗ 8 ಧೀರ ಸೇನಾನಿ. ಈ ವಿಡಿಯೋದಲ್ಲಿ ನಾವು ಧೀರ ಸೇನಾನಿ ಪಾಠದ ಕೃತಿಕಾರರ ಪರಿಚಯ ಮತ್ತು ಅಭ್ಯಾಸದ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಈಗ ನಾವು ಮೊದಲನೆಯದಾಗಿ ಕೃತಿಕಾರರ ಪರಿಚಯವನ್ನು ಬರೆಯೋಣ. ಕೃತಿಕಾರರ ಪರಿಚಯ. ಲೇಖಕರು ಡಾಕ್ಟರ್ ಬಸವರಾಜ್ ಹದ್ಲಿಯವರು. ಜನನ 1-6-1955. ಜನ್ಮಸ್ಥಳ ಬಾಗಲಕೋಟೆ ಜಿಲ್ಲೆಯ ಬೇವೂರು. ತಂದೆ ಚನ್ನಪ್ಪ, ತಾಯಿ ಚನ್ನವ್ವ. ಕೃತಿಗಳು ಬೇವೂರಿನ ಅಪರೂಪದವರು ಮತ್ತು ಅಕ್ಕನ ಬಳಗ. ಆಕರ ಗ್ರಂಥ. ಪ್ರಸ್ತುತ ಪಾಠವನ್ನು ವೀರಸೇನಾನಿ ಜನರಲ್ GG Bevoor ಎಂಬ ಪುಸ್ತಕದಿಂದ ಆಯ್ದುಕೊಳ್ಳಲಾಗಿದೆ. ಈ ಪಾಠವನ್ನು ಬರೆದಂತಹ ಲೇಖಕರು ಡಾಕ್ಟರ್ ಬಸವರಾಜ್ ಹದ್ಲಿಯವರು. ಅವರು 1-6-1956ರಲ್ಲಿ ಬಾಗಲಕೋಟೆ ಜಿಲ್ಲೆಯ ಬೇವೂರಿನಲ್ಲಿ ಜನಿಸಿದ್ದಾರೆ. ಅವರ ತಂದೆ ಚನ್ನಪ್ಪ, ತಾಯಿ ಚನ್ನವ್ವ ಮತ್ತು ಅವರು ರಚಿಸಿರುವಂತಹ ಕೃತಿಗಳು ಬೇವೂರಿನ ಅಪರೂಪದವರು, ಅಕ್ಕನ ಬಳಗ ಮತ್ತು ಮುಂತಾದವುಗಳು. ಆಕರ ಗ್ರಂಥ ಎಂದರೆ ನಾವು ಈ ಪಾಠವನ್ನು ಯಾವ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ ಎಂದು ಬರೆಯಬೇಕು. ಇಲ್ಲಿ ಪ್ರಸ್ತುತ ಪಾಠವನ್ನು ವೀರಸೇನಾನಿ ಜನರಲ್ GG Bevoor ಎಂಬ ಪುಸ್ತಕದಿಂದ ಆಯ್ದುಕೊಳ್ಳಲಾಗಿದೆ. ಆದ್ದರಿಂದ ಇಲ್ಲಿ ಆಕರ ಗ್ರಂಥ ವೀರಸೇನಾನಿ ಜನರಲ್ GG Bevoor. ಇಲ್ಲಿ ಪದಗಳ ಅರ್ಥಗಳನ್ನು ಕೊಟ್ಟಿದ್ದಾರೆ. ಈಗ ನಾವು ಅಭ್ಯಾಸದ ಪ್ರಶ್ನೆಗಳಿಗೆ ಉತ್ತರಿಸೋಣ. ಅಭ್ಯಾಸ ಅ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ನಂಬರ್ 1, ಬೇವೂರರು ಯಾವಾಗ ಜನಿಸಿದರು? ಇಲ್ಲಿ ನಾವು ಬೇವೂರರು ಜನಿಸಿದ ದಿನಾಂಕವನ್ನು ಬರೆಯಬೇಕು. ಬೇವೂರರು ದಿನಾಂಕ 11-8-1916ರಂದು ಬಾಗಲಕೋಟೆ ಜಿಲ್ಲೆಯ ಬೇವೂರು ಗ್ರಾಮದಲ್ಲಿ ಜನಿಸಿದರು. ಇಲ್ಲಿ ದಿನಾಂಕ ಮತ್ತು ಸ್ಥಳವನ್ನು ನಾವು ಬರೆದಿದ್ದೇವೆ. ಪ್ರಶ್ನೆ ನಂಬರ್ 2, ಬೇವೂರರ ತಂದೆ ತಾಯಿಯರ ಹೆಸರೇನು? ಬೇವೂರರ ತಂದೆ ಗುರುನಾಥ್ ರಾವ್ ಹಾಗೂ ತಾಯಿ ರುಕ್ಮಿಣಿಬಾಯಿ. ಪ್ರಶ್ನೆ ನಂಬರ್ 3, ಗೋಪಾಲರಾಯರ ಸ್ವಂತ ಊರು ಯಾವುದು? ಗೋಪಾಲರಾಯರ ಸ್ವಂತ ಊರು ಬೇವೂರು. ಪ್ರಶ್ನೆ ನಂಬರ್ 4, ಬೇವೂರರನ್ನು ಬಿಗಿದಪ್ಪಿ ಪ್ರಶಂಸಿಸಿದವರು ಯಾರು? ಬೇವೂರರನ್ನು ಬಿಗಿದಪ್ಪಿ ಪ್ರಶಂಸಿಸಿದವರು ಮಹಾನಾಯಕರಾಗಿದ್ದ ಮಾರ್ಷಲ್ ಮಾಣಿಕ್ ಶಹಾರವರು.
ಪ್ರಶ್ನೆ ನಂಬರ್ 5, ಭಾರತ ಸರ್ಕಾರವು ಬೇವೂರರನ್ನು 2 ವರ್ಷದ ಅವಧಿಗೆ ಯಾವ ಕಾರ್ಯಕ್ಕೆ ನೇಮಿಸಿತು? ಭಾರತ ಸರ್ಕಾರವು ಬೇವೂರರನ್ನು 2 ವರ್ಷದ ಅವಧಿಗೆ ಡೆನ್ಮಾರ್ಕಿನ ರಾಯಭಾರಿಯನ್ನಾಗಿ ನೇಮಿಸಿತು. ಇಲ್ಲಿ ಈಗ ನಾವು ಈ 5 ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಇಲ್ಲಿ ನಾವು ಈಗ ಕೆಳಗೆ ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ 2ರಿಂದ 3 ವಾಕ್ಯಗಳಲ್ಲಿ ಉತ್ತರಿಸಬೇಕು. ಮೊದಲನೇ ಪ್ರಶ್ನೆ, ಗೋಪಾಲರಾಯರು ಎಲ್ಲಿ ಸೈನಿಕ ಶಿಕ್ಷಣ ಪಡೆದರು? ಅವರು ಪಡೆದಿರುವಂತಹ ಸೈನಿಕ ಶಿಕ್ಷಣವನ್ನು ಈಗ ನಾವು 2ರಿಂದ 3 ವಾಕ್ಯಗಳಲ್ಲಿ ಉತ್ತರಿಸಬೇಕು. ಗೋಪಾಲರಾಯರು ರಾಯಲ್ ಇಂಡಿಯನ್ ಮಿಲಿಟರಿ ಕಾಲೇಜಿನಲ್ಲಿ ಮತ್ತು ಇಂಡಿಯನ್ ಮಿಲಿಟರಿ ಅಕಾಡೆಮಿಯಲ್ಲಿ ಸೈನಿಕ ಶಿಕ್ಷಣವನ್ನು ಪಡೆದರು. ಇಲ್ಲಿ 2 ಕಾಲೇಜುಗಳಲ್ಲಿ ಅವರು ಸೈನಿಕ ಶಿಕ್ಷಣವನ್ನು ಪಡೆದಿದ್ದಾರೆ. ಮೊದಲನೆಯದು ರಾಯಲ್ ಇಂಡಿಯನ್ ಮಿಲಿಟರಿ ಕಾಲೇಜ್ ಮತ್ತು ಇಂಡಿಯನ್ ಮಿಲಿಟರಿ ಅಕಾಡೆಮಿ ಕಾಲೇಜ್. ಈಗ ನಾವು ಇಲ್ಲಿ 2 ಕಾಲೇಜಿನ ಹೆಸರನ್ನ ಬರೆದಿದ್ದೇವೆ. ಪ್ರಶ್ನೆ ನಂಬರ್ 2, ಬೇವೂರರ ನೇತೃತ್ವದ ಸೈನಿಕ ತುಕಡಿಯ ಸಾಹಸವನ್ನು ವಿವರಿಸಿ. ಇಲ್ಲಿ ಈಗ ನಾವು ಬೇವೂರರ ನೇತೃತ್ವದ ಸೈನಿಕ ತುಕಡಿಯ ಸಾಹಸವನ್ನು ವಿವರಿಸಬೇಕು. ಬಾಂಗ್ಲಾ ಸ್ವಾತಂತ್ರ್ಯ ಹೋರಾಟದಲ್ಲಿ ಬಾಂಗ್ಲಾದೇಶಕ್ಕೆ ಭಾರತದ ಸೇನೆ ಸಹಕರಿಸಿತು. ಆಗ ಬೇವೂರರು ಪಶ್ಚಿಮ ಪಾಕಿಸ್ತಾನದ ಕಡೆ ನುಗ್ಗಿದರು. ಸೇನಾ ತುಕಡಿಯ ಮುಖ್ಯಸ್ಥರಾಗಿ ರಾಜಸ್ಥಾನ ಮತ್ತು ಕಚ್ದ ದುರ್ಗಮ ಪ್ರದೇಶಗಳಲ್ಲಿ ಸಾವಿರಾರು ಚದರ ಮೈಲು ಪಾಕ್ ನೆಲವನ್ನು ಆಕ್ರಮಿಸಿಕೊಂಡರು. ಈ ಸಂದರ್ಭದಲ್ಲಿ ಸೇನಾ ಮಹಾದಂಡನಾಯಕರಾಗಿದ್ದ ಫೀಲ್ಡ್ ಮಾರ್ಷಲ್ ಮಾಣಿಕ್ ಶಾ ಅವರು ಬೇವೂರರನ್ನು ಅಭಿಮಾನದಿಂದ ಬಿಗಿದಪ್ಪಿ ಪ್ರಶಂಸಿಸಿದರು. ಇಲ್ಲೀಗ ನಾವು ಬೇವೂರರ ನೇತೃತ್ವದ ಸೈನಿಕ ತುಕಡಿಯ ಸಾಹಸವನ್ನ 2ರಿಂದ 3 ವಾಕ್ಯಗಳಲ್ಲಿ ವಿವರಿಸಿದ್ದೇವೆ. ಪ್ರಶ್ನೆ ನಂಬರ್ 3, ಬೇವೂರರ ಸಜ್ಜನಿಕೆಯನ್ನು ಉದಾಹರಣೆಯೊಂದಿಗೆ ತಿಳಿಸಿರಿ. ಇಲ್ಲಿ ಈಗ ನಾವು ಬೇವೂರರ ಸಜ್ಜನಿಕೆಯನ್ನು ಉದಾಹರಣೆಯೊಂದಿಗೆ ತಿಳಿಸೋಣ. ಬೇವೂರರು ಸಜ್ಜನರು. ಒಮ್ಮೆ ಅವರು ಊರಿನ ಆದರ್ಶ ವಿದ್ಯಾವರ್ಧಕ ಸಂಘಕ್ಕೆ ಹೋದಾಗ ಅವರಿಗಾಗಿ ಬಂದೂಕುಧಾರಿಗಳಾದ ಪೊಲೀಸರನ್ನು ಕಾವಲಿರಿಸಿದ್ದರು. ಅದನ್ನು ನಿರಾಕರಿಸಿ ತಮಗಾಗಿ ಬಂದ ಜೀಪಿನಲ್ಲಿ ಕುಳಿತುಕೊಳ್ಳದೆ ರೈತನ ಗಾಡಿಯಲ್ಲಿ ಹೋದರು. ಈ ಘಟನೆ ಅವರ ಸಜ್ಜನಿಕೆಯನ್ನು ತೋರಿಸುತ್ತದೆ. ಇಲ್ಲೀಗ ಉದಾಹರಣೆಯೊಂದಿಗೆ ನಾವು ಬೇವೂರರ ಸಜ್ಜನಿಕೆಯನ್ನು ವಿವರಿಸಿದ್ದೇವೆ.
ಪ್ರಶ್ನೆ ನಂಬರ್ 4, ನಿವೃತ್ತಿ ನಂತರವೂ ಬೇವೂರರ ಸೇವೆ ಭಾರತ ಸರ್ಕಾರಕ್ಕೆ ಅವಶ್ಯವೆನಿಸಿದ ಸಂದರ್ಭ ಯಾವುದು? ಇಲ್ಲಿ ನಾವು ನಿವೃತ್ತಿಯ ನಂತರವೂ ಬೇವೂರರ ಸೇವೆಯು ಭಾರತ ಸರ್ಕಾರಕ್ಕೆ ಹೇಗೆ ಅವಶ್ಯವೆನಿಸಿತು ಎಂದು ಬರೆಯಬೇಕು. ನಿವೃತ್ತಿ ನಂತರವೂ ಬೇವೂರರ ಸೇವೆಯು ಭಾರತ ಸರ್ಕಾರಕ್ಕೆ ಅವಶ್ಯವಾಯಿತು. ಅವರ ಆಡಳಿತ ವೈಖರಿಯನ್ನು ಗುರುತಿಸಿ ಭಾರತ ಸರ್ಕಾರವು ಅವರನ್ನು ಡೆನ್ಮಾರ್ಕಿನ ರಾಯಭಾರಿಯನ್ನಾಗಿ 2 ವರ್ಷ ಅವಧಿಗೆ ನೇಮಿಸಿತು. ಇದು ಭಾರತ ಸರ್ಕಾರಕ್ಕೆ ಬೇವೂರರು ಅವಶ್ಯವೆನಿಸಿದ ಸಂದರ್ಭವಾಗಿದೆ. ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಪ್ರಶ್ನೆ ನಂಬರ್ 1, ಗೋಪಾಲರಾಯರ ತಂದೆ ಡ್ಯಾಶ್ ತಾಯಿ ಡ್ಯಾಶ್. ಇಲ್ಲಿ ನಾವು ಗೋಪಾಲರಾಯರ ತಂದೆ ಮತ್ತು ತಾಯಿಯ ಹೆಸರನ್ನ ಬರೆಯಬೇಕು. ಗೋಪಾಲರಾಯರ ತಂದೆ ಗುರುನಾಥ್ ರಾವ್, ತಾಯಿ ರುಕ್ಮಿಣಿಬಾಯಿ. ಪ್ರಶ್ನೆ ನಂಬರ್ 2, ಗೋಪಾಲರಾಯರು ತಮ್ಮ ವಿದ್ಯಾರ್ಥಿ ಜೀವನದಲ್ಲಿಯೇ ಡ್ಯಾಶ್ ಖಡ್ಗ ಮತ್ತು ಡ್ಯಾಶ್ ಪದಕ ಪಡೆದಿದ್ದರು. ಗೋಪಾಲರಾಯರು ತಮ್ಮ ವಿದ್ಯಾರ್ಥಿ ಜೀವನದಲ್ಲಿಯೇ ಗೌರವ ಖಡ್ಗ ಮತ್ತು ಚಿನ್ನದ ಪದಕ ಪಡೆದಿದ್ದರು. ಮೂರನೇ ಪ್ರಶ್ನೆ, ಯುವಜನರು ನಾಳೆಯ ಡ್ಯಾಶ್ ರಾಗಬೇಕು ಎಂಬುದು ಅವರ ಬಯಕೆಯಾಗಿತ್ತು. ಯುವಜನರು ನಾಳೆಯ ದೇಶ ರಕ್ಷಕರಾಗಬೇಕು ಎಂಬುದು ಅವರ ಬಯಕೆಯಾಗಿತ್ತು. ಪ್ರಶ್ನೆ ನಂಬರ್ 4, ಡಾರ್ಜಿಲಿಂಗ್ನಲ್ಲಿ ಕಟ್ಟಿಸಿದ ಡ್ಯಾಶ್ ಭವನಕ್ಕೆ ಜಿ.ಜಿ. ಬೇವೂರರ ಹೆಸರಿಟ್ಟಿದ್ದಾರೆ. ಡಾರ್ಜಿಲಿಂಗ್ನಲ್ಲಿ ಕಟ್ಟಿಸಿದ ಯುದ್ಧ ಸ್ಮಾರಕ ಭವನಕ್ಕೆ ಜಿ.ಜಿ. ಬೇವೂರರ ಹೆಸರಿಟ್ಟಿದ್ದಾರೆ. ಪ್ರಶ್ನೆ ನಂಬರ್ 5, ನಾನೊಬ್ಬ ಡ್ಯಾಶ್ ನನಗೇಕೆ ರಕ್ಷಣೆ, ಇದು ನನ್ನ ಊರು, ಇವರೆಲ್ಲ ನನ್ನ ಡ್ಯಾಶ್ ಎಂದರು. ನಾನೊಬ್ಬ ಸೈನಿಕ, ನನಗೇಕೆ ರಕ್ಷಣೆ, ಇದು ನನ್ನ ಊರು, ಇವರೆಲ್ಲ ನನ್ನ ಜನ ಎಂದರು. ಈಗ ನಾವು ವ್ಯಾಕರಣ ಮಾಹಿತಿಯನ್ನ ಗಮನಿಸೋಣ. ಇಲ್ಲಿ ವ್ಯಾಕರಣ ಮಾಹಿತಿಯಲ್ಲಿ ಸಮಾನಾರ್ಥಕ ಪದಗಳು ಮತ್ತು ನಾನಾರ್ಥಕ ಪದಗಳನ್ನು ಕೊಟ್ಟಿದ್ದಾರೆ. ಸಮಾನಾರ್ಥಕ ಪದ ಎಂದರೆ ಒಂದು ವ್ಯಕ್ತಿ, ಪ್ರಾಣಿ, ವಸ್ತು ಇತ್ಯಾದಿಗಳಿಗೆ ಅದೇ ಅರ್ಥವನ್ನು ಸೂಚಿಸುವ ಹಲವಾರು ಇತರ ಪದಗಳು ಇರುತ್ತವೆ. ಹೀಗೆ ಒಂದು ಶಬ್ದಕ್ಕೆ ಸಮಾನವಾದ ಅರ್ಥವನ್ನು ಕೊಡುವ ಮತ್ತೊಂದು ಶಬ್ದಕ್ಕೆ ಸಮಾನಾರ್ಥಕ ಪದ ಎನ್ನುವರು. ಇಲ್ಲಿ ನಾವು ಸಮಾನಾರ್ಥಕ ಪದದ ವ್ಯಾಖ್ಯೆಯನ್ನು ನೋಡಬಹುದು. ಉದಾಹರಣೆಯಾಗಿ 4 ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ನಾನಾರ್ಥಕ ಪದಗಳು: ಒಂದು ಶಬ್ದವು ಇತರ ಹಲವಾರು ಅರ್ಥಗಳನ್ನು ಸೂಚಿಸುವಂತಿದ್ದರೆ ಅದನ್ನು ನಾನಾರ್ಥಕ ಪದ ಎನ್ನುವರು. ಅಂದರೆ ಇಲ್ಲಿ ಒಂದೇ ಒಂದು ಪದವು ಬೇರೆ ಬೇರೆ ಅರ್ಥಗಳನ್ನು ಸೂಚಿಸುವಂತಿದ್ದರೆ ಆ ಪದವನ್ನು ನಾನಾರ್ಥ ಪದವೆಂದು ಕರೆಯುತ್ತಾರೆ. ಇಲ್ಲೂ ಕೂಡ 4 ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ಈಗ ನಾವು ಭಾಷಾಭ್ಯಾಸವನ್ನ ನೋಡೋಣ.
ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸಮಾನಾರ್ಥಕ ಪದ ಎಂದರೇನು? ಸಮಾನಾರ್ಥಕ ಪದದ ವ್ಯಾಖ್ಯೆಯನ್ನು ನಾವು ಹಿಂದಿನ ಪುಟದಲ್ಲಿ ನೋಡಬಹುದು. ಇಲ್ಲಿ ಸಮಾನಾರ್ಥಕ ಪದದ ವ್ಯಾಖ್ಯೆಯನ್ನು ಕೊಟ್ಟಿದ್ದಾರೆ. ಈಗ ನಾವು ಬರೆಯೋಣ. ಸಮಾನಾರ್ಥಕ ಪದ ಎಂದರೇನು? ಒಂದು ಶಬ್ದಕ್ಕೆ ಸಮಾನವಾದ ಅರ್ಥವನ್ನು ಕೊಡುವ ಮತ್ತೊಂದು ಶಬ್ದಕ್ಕೆ ಸಮಾನಾರ್ಥಕ ಪದ ಎನ್ನುವರು. ಪ್ರಶ್ನೆ ನಂಬರ್ 2, ನಾನಾರ್ಥಕ ಪದ ಎಂದರೇನು? ಒಂದು ಶಬ್ದವು ಇತರ ಹಲವಾರು ಅರ್ಥಗಳನ್ನು ಸೂಚಿಸುವಂತಿದ್ದರೆ ಅದನ್ನು ನಾನಾರ್ಥಕ ಪದ ಎನ್ನುವರು. ಪ್ರಶ್ನೆ ನಂಬರ್ 3, ಈ ಪದಗಳಿಗೆ ನಾನಾರ್ಥಕಗಳನ್ನು ಬರೆಯಿರಿ. ಇಲ್ಲಿ ನಾವು ಈಗ 4 ಶಬ್ದಗಳನ್ನು ಕೊಟ್ಟಿದ್ದಾರೆ. ಈ 4 ಶಬ್ದಗಳಿಗೆ ನಾನಾರ್ಥಕಗಳನ್ನು ಬರೆಯಬೇಕು. ಅರಿ, ಅರಿ ಎನ್ನುವ ಪದಕ್ಕೆ ಇಲ್ಲಿ ನಾವು ನಾನಾರ್ಥಕಗಳನ್ನಾಗಿ ತಿಳಿ ಅಥವಾ ಚುಚ್ಚು ಎಂದು ಬರೆಯಬಹುದು. ತಿಳಿ ಎಂದರೆ ತಿಳಿಯುವುದು, ಅರಿ, ಅರಿ ಎನ್ನುವುದಕ್ಕೆ ನಾವು ಚುಚ್ಚು ಎಂದು ಕೂಡ ಅರ್ಥವನ್ನ ಕೊಡಬಹುದಾಗಿದೆ. ಎರಡನೇ ಪದ ಕಾಡು. ಕಾಡು ಎಂದರೆ ವನ, ಅರಣ್ಯ, ಈ ರೀತಿಯಾಗಿ ಒಂದು ಅರ್ಥ. ಮತ್ತೊಂದು ಕಾಡು ಎಂದರೆ ಕಾಟ ಅಥವಾ ತೊಂದರೆ ಕೊಡು ಎಂದು ಕೂಡ ನಾವು ಬರೆಯಬಹುದು. ಮೂರನೇ ಪದ ಮಡಿ. ಮಡಿ ಎಂದರೆ ಶುಭ್ರವಾಗಿರುವುದು, ಶುಭ್ರ. ಮತ್ತೊಂದು ಮಡಿ ಎಂದರೆ ಪ್ರಾಣತ್ಯಾಗ ಮಾಡುವುದಕ್ಕೂ ಕೂಡ ಮಡಿ ಎಂದು ಕರೆಯುತ್ತಾರೆ. ಶುಭ್ರ ಮತ್ತು ಪ್ರಾಣತ್ಯಾಗ ಮಾಡು. ನುಡಿ, ನುಡಿ ಎಂದರೆ ಮಾತು ಅಥವಾ ಭಾಷೆ, ಮಾತು, ನುಡಿ. ಮತ್ತೊಂದು ಪದ ಹೇಳು ಎಂದು ಕೂಡ ನಾವು ಇಲ್ಲಿ ಬರೆಯಬಹುದಾಗಿದೆ. ನುಡಿಯ ನಾನಾರ್ಥಕಗಳು ಹೇಳು ಮತ್ತು ಮಾತು ಆಗಿದೆ. ಈ ವಿಡಿಯೋದಲ್ಲಿ ನಾವು ಧೀರ ಸೇನಾನಿ ಪಾಠದ ಎಲ್ಲ ಅಭ್ಯಾಸದ ಉತ್ತರಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋಗಳಲ್ಲಿ ಮುಂದಿನ ಎಲ್ಲ ಪಾಠಗಳ ಅಭ್ಯಾಸದ ಪ್ರಶ್ನೆಗಳಿಗೆ ಉತ್ತರಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.